ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗಂಗಾವತಿ ನಗರದ 19ನೇ ವಾರ್ಡ್ ಗುಂಡಮ್ಮ ಕ್ಯಾಂಪ್ನಲ್ಲಿ ಸುಮಾರು ವರ್ಷಗಳಿಂದ ಚರಂಡಿಗಳು ಸ್ವಚ್ಛತೆ ಕಾಣದೆ ನೆನೆಗುದ್ದಿಗೆ ಬಿದ್ದಿದ್ದರಿಂದ ವಾರ್ಡಿನ ನಿವಾಸಿಗಳು, ಮಕ್ಕಳು ರೋಗ ರುಜಿನಗಳಿಗೆ ತುತ್ತಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರೀತಿಯಾಗಿ ಕಲುಷಿತ ಚರಂಡಿ ನೀರು ನಿಂತಲ್ಲೇ ನಿಂತು ಹರಿದು ಹೋಗಲು ಸುಗಮ ಮಾರ್ಗವಿಲ್ಲದೆ ಮಳೆಯಾದರೆ ಚರಂಡಿ ನೀರು ಮನೆಯೊಳಗೆ ನುಗ್ಗುತ್ತಿರುವುದರಿಂದ ಅಲ್ಲಿನ ನಿವಾಸಿಗಳು ಪ್ರತಿನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಚರಂಡಿಯ ದುರಸ್ತಿ ಸೇರಿದಂತೆ ಸ್ವಚ್ಛತೆ ಕುರಿತು ನಗರಸಭೆ ವಾರ್ಡ್ನ ಸದಸ್ಯ ಅಜಯ್ ಕುಮಾರ್ ಬಿಚ್ಚಾಲಿಯವರಿಗೆ 3 ವರ್ಷಗಳಿಂದ ಮನವಿ ಸಲ್ಲಿಸುತ್ತಾ ಬಂದಿದ್ದರೂ ಸದಸ್ಯರು ಕ್ಯಾರೆ ಎನ್ನುತ್ತಿಲ್ಲ ಎಂದು ವಾರ್ಡಿನ ನಿವಾಸಿಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಕುರಿತು ನಗರಸಭೆ ಸದಸ್ಯರನ್ನ ಮಾಧ್ಯಮದವರು ಕೇಳಿದ ಸಂದರ್ಭದಲ್ಲಿ ಅಜಯ್ ಕುಮಾರ್ ಬಿಚ್ಚಾಲಿಯವರು ಮಾತನಾಡಿ, ಚರಂಡಿಗಳ ಮೇಲೆ ಕೆಲವೊಂದಿಷ್ಟು ಮನೆಗಳು, ರೂಮ್ಗಳು ಅತಿಕ್ರಮಣವಾಗಿ ನಿರ್ಮಾಣವಾಗಿದ್ದು ಅವುಗಳನ್ನು ತೆರವುಗೊಳಿಸಿ ಆದಷ್ಟು ಬೇಗ ಚರಂಡಿಯನ್ನು ದುರಸ್ತಿ ಮಾಡಲಾಗುವುದು ಎಂದು ತಿಳಿಸಿದರು.
ಬೋಲ್. ಅಕ್ಕ, ಇದೇನಕ್ಕ ಇದು ಕುಡಿಯೋ ನೀರಾ?
ನೋಡೋಣ, ಇದು ಐತಲ್ಲ, ಇದ್ರಾಗೆ ನೀರ್ ಕುಡಿತಾರ. ಹಿಂಗ್ ದುಡಿಬೇಕು, ಹಿಂಗ ದವಾಖಾನಿಗೆ ಇಡ್ಬೇಕು.
ಇದು ಕುಡಿಯೋ ನೀರಿನ ನಳ ಏನಮ್ಮ?
ನಳ ಇದು, ಕುಡಿಯೋ ನೀರಿನ ನಳ ಇದು.
ಹಂಗ್ ಸಾವ್ಕಾರ, ನೀವು ಹಂಗೆ ಕುಡಿತೀರಾ ಎಲ್ಲಾರ?
ನೀವು ಕೇಳ್ಬೇಕಮ್ಮ ಮತ್ತೆ ಬಂದವ್ರಿಗೆ.
ಅಲ್ಲ, ನೀವು ಹಂಗೆ ಕುಡಿತೀರಾ? MP ML ಎಲ್ಲಾರು ನೀವು?
ಅವ್ರು ಕುಡಿಸಿದ್ರೆ ಮತ್ತೆ ಕುಡಿಬೇಕು, ಮತ್ತೆ ಸಾಯ್ಬೇಕು ಅವ್ರ ಹೆಸರು.
ಬಂದ್ರೆ JCB ಬಂತು ತೆಗಿತೀನಿ ಅಂದ್ರು. ಮತ್ತೆ ಕರೆಂಟಿನ ಪ್ರಾಬ್ಲಮ್ ಆಗ್ತೈತೆ, ಇವತ್ತು ತೆಗೆದಿಲ್ಲ. ನಾವು ಬರ್ತೀವಿ ನಾ, ನೀವು ಒಂದು ಅರ್ಜಿ ಹಾಕ್ರಿ, ಅರ್ಜಿ ತಗೊಂಡ್ ಬಂದ್ಮೇಲೆ ನಾವು ಕ್ಲೀನ್ ಮಾಡ್ತೀವಿ. ಅಷ್ಟತನ ಯಾರ ಜವಾಬ್ದಾರಿ ಇಲ್ಲ.
ನಗರಸಭೆ ಅಧಿಕಾರಿಗಳಿಗೆ ಗಮನಕ್ಕೆ ಹಾಕಿದ್ರಮ್ಮ? ಯಾವಾಗ, ಎಷ್ಟು ದಿನ ಆಯ್ತು?
ಎಷ್ಟು ಬೇರೆ ಬರ್ತಾರ ಅವ್ರು, ಅಷ್ಟು ಬೇರೆ ಹೇಳಿದ್ರ ಮನೆ ಕಡೆ ಫೋನ್ ಹಚ್ಚಿದ್ರ ನಾವು ಮಾಡ್ತೀವಿ. ನಾವು
ಸಮಸ್ಯೆ ಇದೆ.
ಇಲ್ಲಿ ಗಟ್ರದ ತುಂಬ ಹೋಗುತ್ರಿ. ಅವರು ಎಂಡಿ, ಕಸ, ಹುಲ್ಲು ಎಲ್ಲ ಗಟ್ರನಾಗ ಹಾಕ್ತಾರ್ರಿ. ಅದು ಎಲ್ಲ ನೀರು ಮಳಿ ಬಂದ್ರೆ ರೋಡ್ ಮೇಲೆ ನೀರು ಹೋಗುತ್ರಿ. ಮಕ್ಕಳು ಆರಾಮಿಲ್ದ ಮಕ್ಕಂತಾರ್ರಿ. ನಾವ್ ಎಷ್ಟ್ ಹೇಳಾಕತ್ತೀರಿ ಸರ್, ಅವ್ರು ಕೇಳಲ್ಲ. ಅದ್ರ ಬಗ್ಗೆ ನಮ್ಗೆ ಸ್ವಚ್ಛ ಬೇಕು ನೋಡ್ರಿ.